ನಮಸ್ಕಾರ. ಜ್ಞಾನ ಮತ್ತು ವಿಜ್ಞಾನದ ಸಂಗಮವೇ ಈ ನಿಮ್ಮ ಆಯುಷ್ಮಾನ್ ಭವ ಕಾರ್ಯಕ್ರಮ. ಒತ್ತಡದ ಈ ಬದುಕಿನಲ್ಲಿ ಆರೋಗ್ಯವಂತ ಕ್ರಿಯಾಶೀಲ ಜೀವನ ನಡೆಸೋದು ನಿಜಕ್ಕೂ ಸವಾಲು. ವಿವಿಧ ಆರೋಗ್ಯ ಸಮಸ್ಯೆಗಳ ಬಗ್ಗೆ, ಆರೋಗ್ಯ ರಕ್ಷಣೆಯ ಬಗ್ಗೆ ತಜ್ಞ ವೈದ್ಯರು ಸಲಹೆ ಸೂಚನೆಯನ್ನ ನೀಡುತ್ತಾರೆ. ನೀವು ನಿಮ್ಮ ಮನೆಯಲ್ಲಿಯೇ ಕುಳಿತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಪಡೆಯಬಹುದು. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ. ನಾನು ಅಮೃತಾ ಗೌಡ. ಸಂತಾನೋತ್ಪತ್ತಿಯ ಸಮಸ್ಯೆ, infertility ಅಥವಾ ಬಂಜೆತನ, ಈ ಸಮಸ್ಯೆ ಇತ್ತೀಚಿನ ದಿನದಲ್ಲಿ ಸಾಕಷ್ಟು ಕಾಮನ್ ಆಗ್ಬಿಟ್ಟಿದೆ. ಮಗು ಬೇಕು ಅಂತ ಟ್ರೈ ಮಾಡ್ತಿರ್ತಾರೆ, ಬಟ್ ಪ್ರೆಗ್ನೆನ್ಸಿ ಆಗ್ತಿರಲ್ಲ, ಕನ್ಸೀವ್ ಆಗ್ತಿರಲ್ಲ. ಅದಕ್ಕೆ ಕಾರಣ ಹಲವಾರಿರುತ್ತೆ. ಇದಕ್ಕೆ ಕಾರಣಗಳೇನು, ಹೇಗೆ ಈಗ ಪ್ರೆಗ್ನೆನ್ಸಿ ನ್ಯಾಚುರಲ್ ಆಗಿ ಆಗ್ತಿಲ್ಲ ಅಂತಂದಾಗ ಯಾವ ಆಪ್ಷನ್ಗಳು ಸಿಗತ್ತೆ, ಎಷ್ಟು ಸೇಫ್ ಆಗಿರತ್ತೆ, ಜೊತೆಗೆ ಕಪಲ್ಸ್ ಯಾವಾಗ ಡಾಕ್ಟರನ್ನ ಭೇಟಿ ಮಾಡಬೇಕಾಗತ್ತೆ, ಈ ರೀತಿ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಲಿಕ್ಕೆ ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ GarbhaGudi IVF ಸೆಂಟರ್ನಿಂದ ಡಾಕ್ಟರ್ಸ್ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಮೊದಲಿಗೆ ಡಾಕ್ಟರ್ ಅನಿತಾ ಮನೋಜ್, ಫಲವತ್ತತೆ ತಜ್ಞರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಹಾಗೆ ಡಾಕ್ಟರ್ ಸಹನಾ ಕೆ, ಸಂತಾನೋತ್ಪತ್ತಿ ತಜ್ಞರು. ಡಾಕ್ಟರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ಮೊದಲಿಗೆ ಈ fertility ಸಮಸ್ಯೆ ಅಂತ ಆಗ್ತಾ ಇದೆ ಅಂತಂದಾಗ, ಬಂಜೆತನ ಆಗ್ತಾ ಇದೆ ಅಂತಂದಾಗ ಹಲವಾರು ಕಾರಣ ಇರುತ್ತೆ. ಅದಕ್ಕೆ PCOS ಕೂಡ ಒಂದು ಮುಖ್ಯವಾದ ಕಾರಣ. ಸೊ ಈ PCOS ಅಂದ್ರೆ ಏನು, ಹೇಗೆ ಇದು infertility ಸಮಸ್ಯೆ ಆಗ್ಲಿಕ್ಕೆ ಕಾರಣ ಆಗತ್ತೆ?
ಅಮೃತ, ತುಂಬಾ ಮುಖ್ಯವಾದ question actually, because common question. ನಾವು ಇವಾಗ ಪ್ರತಿದಿನ ನಮ್ಮ ಪ್ರಾಕ್ಟೀಸಲ್ಲಿ ನಾವು ಲೈಕ್ OBG practice ಮಾಡೋಕೆ ಶುರು ಮಾಡಿದಾಗ್ಲಿಂದ ದಿನನಿತ್ಯ ನೋಡ್ತಾ ಇರೋಂಥ ಸಮಸ್ಯೆ ಅದು. ಈಗಲೇ ಮೆನಾರ್ಕೆ ಅಟೆಂಡ್ ಮಾಡಿರೋ ಹುಡುಗಿರಿಂದ ಹಿಡಿದು ಆಲ್ಮೋಸ್ಟ್ 40 to 45 age ಇರೋ ವಿಮೆನ್ವರೆಗೂ ಎವ್ರಿ ಡೇ ಯಾರಾದರೂ ಒಬ್ರು ಇಲ್ಲ ಇಬ್ರು ಮೂರು ಜನ ಫೇಸ್ ಮಾಡ್ತಾ ಇರೋ ಸಮಸ್ಯೆ. ಅಂದ್ರೆ ಬರ್ತಾರೆ, ನನಗೆ ಈ ತರ ಋತುಚಕ್ರ ಕರೆಕ್ಟ್ ಆಗಿಲ್ಲ, ಸೈಕಲ್ಸ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ, ಬ್ಲೀಡಿಂಗ್ ಪ್ರಾಬ್ಲಮ್ಸ್ ಇದೆ, ಎಲ್ಲಾದ್ರೂ ಆನ್ ಲೈಕ್ ನೆಟ್ವರ್ಕ್ ಅಲ್ಲೋ ಗೂಗಲ್ ಅಲ್ಲೋ ಸರ್ಚ್ ಮಾಡೋದು, ನನಗೆ PCOD ಸಮಸ್ಯೆ ಇದೆ ಅನ್ಕೋತಿದ್ದೀನಿ ಡಾಕ್ಟರ್ ಏನ್ ಹೇಳ್ತೀರಾ, ಇಲ್ಲ ನನಗೆ PCOD ಸಮಸ್ಯೆ ಇದೆಯೇನೋ, ಇವಳಿಗೆ PCOD ಸಮಸ್ಯೆ ಇದೆ ಅದಕ್ಕೆ ಮಗು ನಿಲ್ತಾ ಇಲ್ಲ, ಈ ತರ PCOD PCOD ಅಂತ ನಾವು ಹಲವಾರು ಕಡೆ ಆಲ್ಮೋಸ್ಟ್ ಎವ್ರಿ ಡೇ ಯಾರ್ದಾದ್ರೂ ಒಂದು ಬಾಯಲ್ಲಿ ಕೇಳ್ತಾನೆ ಇರ್ತೀವಿ. ಸೊ ಏನಿದು PCOD, that is polycystic ovarian disease ಅಂದ್ರೆ ಏನು ಅಂದ್ರೆ, ಇತ್ತೀಚಿನ ಕಾಲದಲ್ಲಿ ಇದು ಬಹಳಷ್ಟು ಕಾಮನ್ ಆಗೋಗ್ಬಿಟ್ಟಿದೆ. ಯಾಕೆ ಅಂದ್ರೆ It's a triad of symptoms. ಅಂದರೆ ಹೈಪರ್ ಆಂಡ್ರೋಜೆನಿಸಮ್ ಇಲ್ಲ ಓವಲೇಟರಿ ಡಿಸ್ಫಂಕ್ಷನ್, ಅಂದರೆ ಅಂಡಾಣು ರಿಲೀಸ್ ಆಗದೆ ಇರೋದು, ಅಬ್ನಾರ್ಮಲ್ ಹಾರ್ಮೋನ್ಸ್ ಬಾಡಿಯಲ್ಲಿ ಜಾಸ್ತಿ ಆಗೋದು, ಮತ್ತೆ ಓವರೀಸ್ ಸ್ಕ್ಯಾನ್ ಮಾಡಿ ನೋಡಿದಾಗ ಅಂಡಾಶಯಗಳು ನಾರ್ಮಲ್ ಸೈಜ್ಗಿಂತ ದಪ್ಪ ಇರೋದು, ಅದರಲ್ಲಿ ಫಾಲಿಕ್ಯುಲರ್ ನಂಬರ್ ನಾವೇನು ಅನ್ಕೋತೀವಿ, ನಾರ್ಮಲ್ ಆಗಿ 8ರಿಂದ 10 ಫಾಲಿಕಲ್ಸ್ ಇರಬೇಕು. ಅದೇ ಒಂದೊಂದು ಅಂಡಾಶಯದಲ್ಲೂ 15ಕ್ಕಿಂತ ಜಾಸ್ತಿ ನಂಬರ್ ಫಾಲಿಕಲ್ಸ್ ಇತ್ತು ಅಂದರೆ ಅದನ್ನು ಪಾಲಿಸಿಸ್ಟಿಕ್ ಓವರೀಸ್ ಅಂತ ಹೇಳ್ತೀವಿ.
ಓಕೆ ಡಾಕ್ಟರ್, ಒಂದು ನಿಮಿಷ, ನಾನು ನಿಮ್ಮ ಹತ್ರ ಬರ್ತೀನಿ ಕ್ವಶನ್ ಕೇಳಲಿಕ್ಕೆ. ಡಾಕ್ಟರ್, ಈಗ ನೀವೇನು ಹೇಳ್ತೀರಾ ಅಂತ ಈ ಸಮಸ್ಯೆ ಬಗ್ಗೆ?
ಅದೇ ಈಗ ಆಲ್ರೆಡಿ ಡಾಕ್ಟರ್ ಅನಿತಾ ಹೇಳಿರೋ ಇದರ ಪ್ರಕಾರ PCOS ತುಂಬಾ ಕಾಮನ್ ಆಗಿ ನೋಡ್ತಾ ಇದೀವಿ ನಾವು. ಅದು ಈಗ ಟೀನೇಜರ್ಸ್ ಇಂದ ಹಿಡಿದು ಲೈಕ್ ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂತ ಹೇಳ್ತೀವಿ ಅವರಲ್ಲಿ, ಆಮೇಲೆ ಕೊನೆ ಎಲ್ಲ ಏಜ್ ಗ್ರೂಪ್ ಅಲ್ಲೂ PCOS ಸಮಸ್ಯೆ ಕಾಮನ್ ಆಗಿ ನೋಡ್ತಾ ಇದೀವಿ. ಈ PCOS main ಆಗಿ ಪೇಷಂಟ್ಸ್ ಹೇಗೆ ಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ ಅಂತ ಹೇಳಿದ್ರೆ, ಈಗ ತಿಂಗಳ ತಿಂಗಳ ಅವ್ರಿಗೆ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗ್ತಾ ಇರೋದಿಲ್ಲ. 2 ತಿಂಗಳಿಗೆ ಅಥವಾ 3 ತಿಂಗಳಿಗೆ ಒಂದ್ಸಲಿ ಪೀರಿಯಡ್ಸ್ ಆಗುತ್ತೆ, ಅಥವಾ ಒಬ್ಬೊಬ್ಬರಿಗೆ ಟ್ಯಾಬ್ಲೆಟ್ಸ್ ತಗೊಂಡ್ರೆ ಮಾತ್ರ ಪೀರಿಯಡ್ಸ್ ಆಗುತ್ತೆ, ಅಥವಾ ಈ ತರ ಗ್ಯಾಪ್ ಬಿಟ್ಟು ಪೀರಿಯಡ್ಸ್ ಆದಾಗ ತುಂಬಾ ಬ್ಲೀಡಿಂಗ್ ಆಗುತ್ತೆ. ಈ ತರ ಹಲವಾರು ತರ ಪೀರಿಯಡ್ಸ್ ಪ್ರಾಬ್ಲಮ್ಮು ನಾವು ನೋಡ್ತಾ ಇರ್ತೀವಿ PCOS patients ಅಲ್ಲಿ. ಎರಡನೇದಾಗಿ ಅವರಲ್ಲಿ ನಾರ್ಮಲಿ ಎಲ್ಲ ಹೆಣ್ಮಕ್ಳಲ್ಲೂ ಮೇಲ್ ಹಾರ್ಮೋನ್ಸ್ ಅಂತ ಸ್ವಲ್ಪ ಇರುತ್ತೆ. ಈ ಮೇಲ್ ಹಾರ್ಮೋನ್ ಲೆವೆಲ್ಸ್ ಜಾಸ್ತಿ ಇರುತ್ತೆ PCOS patients ಅಲ್ಲಿ. ಸೊ ಈ ತರ ಇದ್ದಾಗ ಅವರಲ್ಲಿ ಏನೇನ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ, ಇವಾಗ ಅವರಲ್ಲಿ ಮುಖದಲ್ಲಿ ಆಯಿಲಿ ಸ್ಕಿನ್ ಇರುತ್ತೆ, ಮೊಡವೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಹೇರ್ ಗ್ರೋತ್ ಕೂದಲು ಜಾಸ್ತಿ ಬೆಳೆಯುತ್ತೆ, ಆಮೇಲೆ ಸ್ವಲ್ಪ ಹೇರ್ ಲಾಸ್ ನೋಡ್ತೀವಿ, ಆಮೇಲೆ ಒಬ್ಬೊಬ್ಬರಿಗೆ ಕತ್ತಿನ ಹಿಂಭಾಗದಲ್ಲಿ ಪ್ಯಾಚಸ್ ತರ ನೋಡ್ತೀವಿ. ಸೊ ಈ ತರ ಹಲವಾರು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ because of increase in the male hormone levels. ಮೂರನೇದಾಗಿ infertility ಅಂತ ಹೇಳ್ತೀವಿ. ಈಗ PCOS patients ಅಲ್ಲಿ ಮೇನ್ ಆಗಿ ಅಂಡಾಣು ಬೆಳವಣಿಗೆ ಮತ್ತೆ ಅಂಡಾಣು ರಿಲೀಸ್ ಆಗೋದ್ರಲ್ಲಿ ತೊಂದರೆ ಇರುತ್ತೆ. ಸೊ ಈ ತರ ಇದ್ದಾಗ ಅವ್ರಿಗೆ ಕನ್ಸೀವ್ ಆಗೋದ್ರಲ್ಲಿ ಪ್ರಾಬ್ಲಮ್ ಇರುತ್ತೆ. ಆಮೇಲೆ ನೆಕ್ಸ್ಟ್ ನಾಲ್ಕನೇದಾಗಿ ಹೇಳಿದ್ರೆ PCOS patients ಅಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಅವ್ರದ್ದು ಬ್ಲಡ್ ಶುಗರ್ ಲೆವೆಲ್ಸ್ ಪ್ರಾಪರ್ ಆಗಿ ಮೆಟಬಲೈಸ್ ಆಗಿರೋದಿಲ್ಲ, ಮತ್ತೆ ಬ್ಲಡ್ ಶುಗರ್ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಮತ್ತೆ most of the PCOS patients obese ಇರ್ತಾರೆ, ಅಂದ್ರೆ ಅವ್ರದ್ದು ತೂಕ ಜಾಸ್ತಿ ಇರುತ್ತೆ. ಸೊ ಈ ತರ ಹಲವಾರು ಪೇಷಂಟ್ಸ್ ಹಲವಾರು ರೀತಿ ಸಿಂಪ್ಟಮ್ಸ್ ಅಲ್ಲಿ ನಮ್ಮ ಹತ್ರ ಬರ್ತಾರೆ.
ಓಕೆ ಡಾಕ್ಟರ್, ಡಯಾಗ್ನೋಸ್ ಹೇಗೆ ಮಾಡ್ತೀರಾ ಡಾಕ್ಟರ್?
ಈಗ ಡಯಾಗ್ನೋಸಿಸ್ ಅದೇ, ಇವಾಗ ಈ ತರ ಪೇಷಂಟ್ಸ್ ಬರ್ತಾರೆ. ಫಸ್ಟ್ ಆಫ್ ಆಲ್ ಏನೇನ್ ಸಿಂಪ್ಟಮ್ ಇವಾಗ ಹೇಳಿದ್ದೆಲ್ಲ ಸಿಂಪ್ಟಮ್ಸ್ ಇಟ್ಕೊಂಡು ಬರ್ಬೋದು, ಅಥವಾ ಒಂದು ಅಥವಾ ಎರಡು ಸಿಂಪ್ಟಮ್ ಇಟ್ಕೊಂಡು ಬರ್ಬೋದು. ಈ ತರ ಬಂದಾಗ ನಾವು ಕಂಪ್ಲೀಟ್ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ. ಅವ್ರದ್ದು ಹೈಟ್, ವೆಯ್ಟ್, BMI ಹೇಗಿದೆ ಅಂತಾನು ನೋಡ್ಕೋತೀವಿ. ಅವಶ್ಯಕತೆ ಇದ್ರೆ ಸ್ವಲ್ಪ ಹಾರ್ಮೋನಲ್ ಟೆಸ್ಟ್ ಅಂತ ಮಾಡ್ಕೋತೀವಿ. ಅಂದ್ರೆ ಈಗ FSH, LH, thyroid, prolactin, AMH ಅಥವಾ ಮೇಲ್ ಹಾರ್ಮೋನ್ ಲೆವೆಲ್ಸ್ ಟೆಸ್ಟ್ ಮಾಡ್ಕೋತೀವಿ, DHEA, testosterone ಅಂತೆಲ್ಲ. ಅದಾದ್ಮೇಲೆ ಸ್ಕ್ಯಾನಿಂಗ್ ಮಾಡ್ಕೋತೀವಿ. ಸ್ಕ್ಯಾನಿಂಗ್ ಅಲ್ಲಿ ನಾರ್ಮಲ್ ಆಗಿ ಎರಡು ಅಂಡಾಶಯದಲ್ಲಿ 6ರಿಂದ 8 ಮೊಟ್ಟೆಗಳಿರುತ್ತೆ. ಈ PCOS patients ಅಲ್ಲಿ ಈ ಮೊಟ್ಟೆ ಅಥವಾ ನೀರ್ಗುಳ್ಳೆ ಏನಂತ ಹೇಳ್ತೀವಿ ಅದು ಜಾಸ್ತಿ ಇರುತ್ತೆ, 12ಗಿಂತ ಜಾಸ್ತಿ ಇರುತ್ತೆ. ಸೊ ಈ ತರ ಎಲ್ಲ ಸಿಂಪ್ಟಮ್ಸ್ ನೋಡ್ತೀವಿ, ಬ್ಲಡ್ ಟೆಸ್ಟ್ ಬೇಕಾದ್ರೆ ಮಾಡ್ಕೋತೀವಿ, ಸ್ಕ್ಯಾನಿಂಗ್ ಏನೇನಿದೆ ಎಲ್ಲಾನು ನೋಡ್ಕೊಂಡು ನಾವು ಅವ್ರಿಗೆ PCOS ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡಿ ಹೇಳ್ತೀವಿ.
ಓಕೆ ಡಾಕ್ಟರ್, ಈಗ PCOS ಅನ್ನೋದು ದಿನೇ ದಿನೇ ಮೋರ್ ಪ್ರಿವಲೆಂಟ್ ಆಗ್ತಿದೆ, ಅಥವಾ ಅದು ಪ್ರಿವಲೆಂಟ್ ಆಗ್ತಿದ್ಯಾ ಅಥವಾ ಮಾಡ್ತಾ ಇದೀವಾ ಅಂತ ಗೊತ್ತಾಗ್ತಿಲ್ಲ ಡಾಕ್ಟರ್, ಅದ್ರ ಬಗ್ಗೆ.
ಓವರ್ ಡಯಾಗ್ನೋಸ್ ಮಾಡ್ತಾ ಇದೀವ? ಮೇ ಬಿ ಎರಡೂ ಕಾರಣ, ಎರಡು ಇಂಪಾರ್ಟೆಂಟೇ. ಮೇ ಬಿ ಹಿಂದಿನ ಕಾಲದಲ್ಲಿ ಈ ಸಮಸ್ಯೆ ಇದ್ದಿರಬಹುದು, ಇಲ್ಲ ಕಡಿಮೆನೂ ಇದ್ದಿರಬಹುದು. ಅವಾಗ ಹೆಲ್ತ್ ಫೆಸಿಲಿಟೀಸ್ ತುಂಬ ಕಡಿಮೆ ಇತ್ತು. ಡಾಕ್ಟರ್ನ ಅಪ್ರೋಚ್ ಮಾಡೋದು, ಯಾವುದಾದ್ರೂ ಸಮಸ್ಯೆ ಇದ್ದರೆ ಡಾಕ್ಟರ್ ಹತ್ರ ಹೋಗೋದು, ಹೇಳ್ಕೊಳ್ಳೋದು, ಮನೆಯಿಂದ ಹೊರಗೆ ಬಂದು ಅಪ್ರೋಚ್ ಮಾಡೋದು, ಡಯಾಗ್ನೋಸ್ ಮಾಡೋದು ಕಡಿಮೆ ಇದ್ದಿರ್ಬೋದು. ಇವಾಗ ಎವ್ರಿ ಮೀನ್ಸ್ ಈಸಿಲಿ ಆಕ್ಸೆಸಿಬಲ್ ಆಗಿರೋದ್ರಿಂದ ಜಾಸ್ತಿ ಆಗಿರ್ಬೋದು. ಅದಲ್ಲದೆ ನಮ್ಮ ಲೈಫ್ ಸ್ಟೈಲ್ಗಳು, ಜೀವನ ಶೈಲಿ ಅಂತ ಏನಿದೆ, ಸೊ ಅದರಲ್ಲಿ ಸಾಕಷ್ಟು ಚೇಂಜಸ್ ಬಂದಿದೆ. ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ, ಯಾವಾಗಲೂ ಸೋಮಾರಿತನ, ಒಂದೇ ಜಾಗದಲ್ಲಿ ಕೂತಿದ್ದು, ಅಂಡರ್ AC, ಯಾವಾಗಲೂ ಅಂಡರ್ ಕವರ್ ವರ್ಕ್ ಮಾಡ್ತಿರ್ತೀವಿ. ಎಷ್ಟು ಜನ ನಾವು ಹೋಗಿ ಹೊಲದಲ್ಲೋ ಇಲ್ಲ ಅಂಡರ್ ಸನ್ ವರ್ಕ್ ಮಾಡ್ತಿದ್ದೀವಿ. ಆ್ಯಂಡ್ ನಮ್ಮ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಆಹಾರ ವಿಧಾನಗಳು, ವ್ಯಾಯಾಮ ಹೀನತೆ, ಒತ್ತಡ, ಅದು ಮಾನಸಿಕವಾಗಿರ್ಬೋದು ಇಲ್ಲ ಶಾರೀರಿಕ ಒತ್ತಡವಾಗಿರ್ಬೋದು. ಸೊ ಇವೆಲ್ಲದರ ಕಾರಣಗಳಿಂದ PCOD ಅನ್ನೋದು ಜಾಸ್ತಿ ಆಗ್ತಿದೆ. ಅದಕ್ಕೆ ಕಾರಣಗಳು ಮತ್ತೆ ಒಬಿಸಿಟಿ, ತೂಕ ಜಾಸ್ತಿ ಇರೋದು, ಸ್ಟ್ರೆಸ್ ಜಾಸ್ತಿ ಇರೋದು, ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗೋದು, ಅದರಿಂದ ಮತ್ತೆ ವಿಷಿಯಸ್ ಸರ್ಕಲ್, ಒಂದರಿಂದ ಒಂದಕ್ಕೆ ಇಂಟರ್ ಕನೆಕ್ಟೆಡ್. ಸೊ ಅದು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ಹೊರತು ಕಡಿಮೆ ಆಗ್ತಿಲ್ಲ. So we feel over diagnosed ಅಂತ ಅಷ್ಟೇ.
ಓ, ಡಯಾಗ್ನೋಸ್ಡ್ ಆಗ್ತಾ ಇದೆ ಅಂತ. ಎಸ್ ಡಾಕ್ಟರ್, ಈಗ ವಿಮೆನ್ಸ್ಗೆ ಈ PCOS ಸಮಸ್ಯೆ ಇದ್ದಾಗ ಆಫನ್ ಅದು infertility ಸಮಸ್ಯೆಗೆ ಲೀಡ್ ಮಾಡುತ್ತೆ. So why is it like that? ಯಾವ ಹಾರ್ಮೋನ್ ಈ ಒಂದು infertility ಆಗ್ಲಿಕ್ಕೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕಾರಣವಾಗ್ತಾ ಇದೆ ಅಂತ ಡಾಕ್ಟರ್?
ನಾರ್ಮಲಿ ಇವಾಗ ಹೆಣ್ಮಕ್ಳಲ್ಲಿ ತಿಂಗಳ ತಿಂಗಳ ಪೀರಿಯಡ್ಸ್ ಆಗುತ್ತೆ ಅಂತ ಹೇಳ್ತೀವಿ. ನಾವೀಗ 21ರಿಂದ 35 ದಿನದವರೆಗೂ ಪೀರಿಯಡ್ಸ್ ಆದ್ರೆ ಅದನ್ನ ರೆಗ್ಯುಲರ್ ನಾರ್ಮಲ್ ಅಂತಾನೆ ತಗೋತೀವಿ. ಆ ಥರ ಇದ್ದಾಗ ಅರೌಂಡ್ 14th ಇಂದ ಅಥವಾ 16th day ಒಳಗೆ ಓವ್ಯುಲೇಷನ್ ಅಂತ ಆಗುತ್ತೆ, ಅಂಡಾಣು ರಿಲೀಸ್ ಆಗುತ್ತೆ. ಸೊ ಆ ಥರ ರಿಲೀಸ್ ಆದಾಗ ಅಂಡಾಣು ವೀರ್ಯಾಣು ಸೇರ್ಕೊಂಡಾಗ ಪ್ರೆಗ್ನೆನ್ಸಿ ಆಗಿ ಕಂಟಿನ್ಯೂ ಆಗುತ್ತೆ. ಆದ್ರೆ ಈಗ ಆಲ್ರೆಡಿ ಹೇಳಿರೋ ಹಾಗೆ PCOS patients ಅಲ್ಲಿ ಮೇಯ್ನ್ ಆಗಿ ಪೀರಿಯಡ್ಸ್ ಇರ್ರೆಗ್ಯುಲರ್ ಇರುತ್ತೆ, ಅಂದ್ರೆ ತಿಂಗಳ ತಿಂಗಳ ಪೀರಿಯಡ್ಸ್ ಆಗೋದಿಲ್ಲ. ಸೊ ಈ ತರ ಇದ್ದಾಗ ಅಂಡಾಣು ಬೆಳವಣಿಗೆ ಆಗ್ಲಿ ಅಂಡಾಣು ರಿಲೀಸ್ ಆಗ್ಲಿ ತೊಂದರೆ ಆಗುತ್ತೆ. ಸೊ ಇದರಿಂದ ಕಾಮನ್ ಆಗಿ ನಾವು PCOS patients ಅಲ್ಲಿ infertility ಕಾಣಿಸ್ಕೊಳ್ತಾ ಇದೆ ಈ ನಡುವೆ. ಈಗ ಏನೇನು ಹಾರ್ಮೋನಲ್ ಚೇಂಜಸ್ ಇರುತ್ತೆ ಈ PCOS patients ಅಲ್ಲಿ ಅಂತ, ಯೂಶ್ವಲಿ ಈಗ FSH LH ಎಲ್ಲ ಟೆಸ್ಟ್ ಮಾಡ್ಕೋತೀವಿ ಅಂತ ಹೇಳಿದ್ವಿ. ಆ LH levels ಜಾಸ್ತಿ ಇರುತ್ತೆ. ಆಮೇಲೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳಿದ್ವಿ. ಸೊ ಫಾಸ್ಟಿಂಗ್ ಇನ್ಸುಲಿನ್ ಮತ್ತೆ ಪೋಸ್ಟ್ ಪ್ರಾಂಡಿಯಲ್ ಇನ್ಸುಲಿನ್ ಲೆವೆಲ್ಸ್ ಎಲ್ಲ ಚೆಕ್ ಮಾಡ್ಕೊಂಡಾಗ ಅದು ಜಾಸ್ತಿ ಇರುತ್ತೆ. ಆಮೇಲೆ ಮೇಲ್ ಹಾರ್ಮೋನ್ಸ್ ಟೆಸ್ಟೋಸ್ಟಿರಾನ್, DHEA ಈ ತರದ ಟೆಸ್ಟ್ ಮಾಡ್ಕೊಂಡಾಗೂ ಲೆವೆಲ್ಸು ಜಾಸ್ತಿ ಇರುತ್ತೆ. ಮತ್ತೆ ಈಗ PCOS patients ಅಲ್ಲಿ ಥೈರಾಯ್ಡ್, ಪ್ರೊಲ್ಯಾಕ್ಟಿನ್ ಪ್ರಾಬ್ಲಮ್ಸ್ ಕಾಮನ್ ಆಗೇ ನೋಡ್ತಾ ಇದೀವಿ. ಸೊ ಅದು ಸಿಂಪಲ್ ಟ್ರೀಟ್ಮೆಂಟ್ ಅಲ್ಲಿ ನಾವು ಕರೆಕ್ಟ್ ಮಾಡ್ಕೋಬಹುದು. ಸೊ ಈ ತರ ಹಲವಾರು ಹಾರ್ಮೋನಲ್ ಪ್ರಾಬ್ಲಮ್ಸ್ ನಾವು PCOS patients ಅಲ್ಲಿ ನೋಡ್ತಾ ಇದ್ದೀವಿ.
ಓಕೆ ಡಾಕ್ಟರ್ ಒಬ್ರು ಕಾಲರ್ ರೆಡಿ ಇದ್ದಾರೆ, ಅನುಶ್ರೀ ಅಂತ ಧಾರವಾಡದಿಂದ ಮಾತಾಡ್ಸೋಣ. ನಮಸ್ತೆ ಅನುಶ್ರೀ ಅವರೇ.
ಹಾಂ, ಏನಿಲ್ಲ ರೀ ಮೇಡಮ.
ಈಗ ನಮ್ಮ ಸೊಸಿಗೆ ರೀ, ನಾವು ಇಲ್ಲೇ ಧಾರವಾಡದಾಗ ರೀ ಎರಡು ಸಲ ಇದು ಕಂಟಿನ್ಯೂ ಅಂತೂ ಒಂದು ವರ್ಷ ತೋರ್ಸಾಕತ್ತೀವಿ ರೀ.
ಹಾ, ಓಕೆ.
ಹ್ಞೂ ರೀ.
ಏನ್ ಸಮಸ್ಯೆ ಆಗ್ತಾ ಇದೆ? ಡಾಕ್ಟರ್ ಹತ್ರ ಡೈರೆಕ್ಟ್ ಆಗಿ ಕೇಳಿ ಮಾ.
ಈಗ ಏನಾಗೈತೆ ಅಂದ್ರಿ, ಎರಡು ಸಲ ivf ಆಗೈತಿ ಆಕಿದು.
ಎರಡ್ ಸಲಿ IVF ಆಗಿದ್ಯಾ, iui ಆಗಿದ್ಯಾ?
IVF ಆಗೈತೆ ರೀ. ಹ್ಞೂ ರೀ, ಹ್ಞೂ ರೀ.
ಹಾ,
ಆದರೂ ಯಾಕೆ ನಿಲ್ಲವಲ್ದು ಅನ್ನೋದು ನಮಗೆ ಸಮಸ್ಯೆ ಆಗ್ಬಿಟ್ಟೈತೆ ರೀ.
ಓಕೆ. ಡಾಕ್ಟರ್ ಅವರು ಎರಡು ಸತಿ ivf treatment ಆಗಿದೆ ಅಂತಿದ್ದಾರೆ.
ಅನುಶ್ರೀ ಅವರೇ, ಹಲೋ ಅನುಶ್ರೀ ಅವರೇ, ನಾನು ಮಾತಾಡೋದು ಕೇಳಿಸ್ತಿದೆ ತಾನೆ?
ಎರಡು ಸಲ. ಹಾಂ, ಕೇಳ್ಸತ್ತೆ ಮೇಡಮ್, ಹೇಳ್ರಿ.
ಹಾ, 2 ಸತಿ ivf treatment ಆಗಿನೂ ಫೇಲ್ ಆಗಿದೆ, ಯಾಕಾಗಿದೆ ಅಂತ ಕೇಳ್ತಿದ್ದೀರಾ?
ಹ್ಞೂ, ನಿಂದ್ರವಲ್ದು ರೀ ಮೇಡಮ್.
ಹೌದಾ?
ಹೌದು.
ಸೊ ಅದಕ್ಕೆ ಲೈಕ್ ನಾವು ಆಲ್ರೆಡಿ ಮಾತಾಡ್ತಿದ್ದ ಇರೋ ಹಾಗೆ ಕಾರಣಗಳು ಏನೇ ಬೇಕಾದ್ರೂ ಇರ್ಬೋದು.
ಹ್ಞೂ ರೀ.
ಅಂದ್ರೆ ಅದು ಅಂಡಾಣು ಕ್ವಾಲಿಟಿ ಇರ್ಬೋದು, ಇಲ್ಲ ವೀರ್ಯಾಣು ಕ್ವಾಲಿಟಿ ಇರ್ಬೋದು. ಅಂಡಾಣು ಕ್ವಾಲಿಟಿ ಏನಕ್ಕೆ ಪ್ರಾಬ್ಲಮ್ ಇದೆ, ವೀರ್ಯಾಣು ಕ್ವಾಲಿಟಿ ಏನಕ್ಕೆ ಪ್ರಾಬ್ಲಮ್ ಇದೆ, ಇಲ್ಲ ಬೇರೆ ಏನಾದ್ರೂ ಸಮಸ್ಯೆ ಇದೆಯಾ, ಇವೆಲ್ಲಾನು ನೋಡ್ಕೊಂಡು ಆ ಫೈನಲಿ ಹಾಕಿರೋ ಭ್ರೂಣದ ಕ್ವಾಲಿಟಿ ಹೇಗಿತ್ತು, ಆ ಭ್ರೂಣ ಹಾಕ್ಬೇಕಾದ್ರೆ ಒಳಗಡೆ ಲೈನಿಂಗ್ ಇದೆಯಲ್ಲ, ಉಳ್ ಪದರ, ಗರ್ಭಾಶಯದ ಉಳ್ ಪದರದ ಲೈನಿಂಗು, ಅದ್ರ ಕ್ವಾಲಿಟಿ ಹೇಗಿತ್ತು, ಸೊ ಇವೆಲ್ಲ ನೋಡ್ಕೊಂಡು ಫೇಲ್ಯೂರ್ ರೇಟ್ಸ್ ಅನ್ನ ಅನಲೈಸ್ ಮಾಡ್ತೀವಿ, ಏನಕ್ಕೆ ಫೇಲ್ ಆಯ್ತು ಅಂದಾಗ. ಸೊ ಲೈಕ್ ಸಕ್ಸಸ್ ಆಯ್ತು, ಪಾಸಿಟಿವ್ ಬಂತು ಅಂದ್ರೆ ಎಲ್ಲರೂ ಸಂತೋಷ. ನೆಗೆಟಿವ್ ಬಂದಾಗ ಅದನ್ನ ಲೈಕ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ. ಏನಕ್ಕೆ ನೆಗೆಟಿವ್ ಬಂತು ಅನ್ನೋದನ್ನ ನೋಡ್ಕೊಂಡು ಮುಂದೆ ಏನಾದ್ರೂ ಅಡ್ವಾನ್ಸ್ ಟೆಸ್ಟ್ಗಳು ಮಾಡ್ಬೇಕಾ ಅಂತ ನೋಡ್ಕೊಂಡು ಆಮೇಲೆ ಮತ್ತೆ ಭ್ರೂಣ ಹಾಕೋದಾ ಇಲ್ಲ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು, ಏನ್ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದನ್ನ ವಿಚಾರಿಸ್ಬೇಕಾಗತ್ತೆ. ಅದಕ್ಕೆ ನೀವು ಆಲ್ರೆಡಿ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ಅಲ್ವಾ, ಆ ಡಾಕ್ಯುಮೆಂಟ್ಸು, ಆ ರಿಪೋರ್ಟ್ಸು ಅವೆಲ್ಲ ದಯವಿಟ್ಟು ತಗೊಂಡು ನಿಮ್ಮ ಹತ್ತಿರದಲ್ಲಿರುವ ಗರ್ಭಗುಡಿ ಸೆಂಟರ್ಗೆ ಹೋಗಿ ಭೇಟಿ ಮಾಡಿದ್ರೆ ಅನಲೈಸ್ ಮಾಡಿ ನಿಮ್ಗೆ ಡೀಟೇಲ್ ಆಗಿ ಹೇಳ್ತಾರೆ.
ಓಕೆ, ಧನ್ಯವಾದ ಅನುಶ್ರೀ ಅವರೇ ಕರೆ ಮಾಡಿದ್ದಕ್ಕೆ. ಡಾಕ್ಟರ್ ಹೇಳ್ದಾಗೆ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನ, ಫೈಲ್ಸ್ ಅನ್ನ ತಗೊಂಡು ನೀವು ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬಹುದು. ಹೇಗೆ ಭೇಟಿ ಮಾಡಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ಜೊತೆಗೆ ಕಾರ್ಯಕ್ರಮದ ಕೊನೆಯಲ್ಲಿ GarbhaGudi IVF ಸೆಂಟರ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ ನಿಮಗೆ. ಕರೆ ಮಾಡಿ ಯಾವ ಸೆಂಟರ್ ನಿಮಗೆ ಹತ್ರ ಆಗತ್ತೆ, ಎಲ್ಲಿ ನಿಮಗೆ ಕನ್ವೀನಿಯಂಟ್ ಇರುತ್ತೆ, ಯಾವಾಗ ಕನ್ವೀನಿಯಂಟ್ ಆಗುತ್ತೆ, ಡಾಕ್ಟರ್ ಅಪಾಯಿಂಟ್ಮೆಂಟ್ ಆಗ ತಗೊಂಡು ನೀವು ಡೈರೆಕ್ಟ್ ಆಗಿ ಡಾಕ್ಟರ್ನ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೋಬಹುದು. ಎಸ್ ಡಾಕ್ಟರ್, ಈಗ ಈ PCOS ಸಮಸ್ಯೆಯಿಂದ infertility ಆಗ್ತಾ ಇದೆ ಅಂತಂದಾಗ ಮೆಡಿಕಲ್ ಅಡ್ವಾನ್ಸ್ಮೆಂಟ್ ಅನ್ನೋದು ಕೂಡ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ.
ಹೆಚ್ಚಾಗ್ತದೆ.
ಸೊ ಈ ವಿಚಾರದಲ್ಲಿ ಯಾವ ರೀತಿಯ ಅಡ್ವಾನ್ಸ್ಮೆಂಟ್ ಅನ್ನ ಕಂಡಿದೀವಿ ಡಾಕ್ಟರ್ ಇತ್ತೀಚೆಗೆ?
ಹಲವಾರು ಅಡ್ವಾನ್ಸ್ಮೆಂಟ್ಸ್ ಬಂದಿದೆ. ಲೈಕ್ ಒಂದು PCOD ಅಂತಲ್ಲ, ಸೈನ್ಸ್ ಎಲ್ಲಿಗೂ ಮುಂದೆ ಹೋಗ್ತಿದೆ. ಆಕ್ಚುಲಿ IVF ಅನ್ನೋದೇ ಒಂದು ಬೆಸ್ಟ್ ಅಡ್ವಾನ್ಸ್ಮೆಂಟ್, ಅದೊಂದು ಬೆಸ್ಟ್ ಬೂನ್.
ಸೊ PCOD ಅಂತ ಬಂದಾಗ ಲೈಕ್ ಏನದು, ಅಂಡಾಶಯದಲ್ಲಿ ಅಂಡಗಳ ಸಂಖ್ಯೆ ಅವ್ರ ಫಾಲಿಕ್ಯುಲರ್ ನಂಬರ್ ಜಾಸ್ತಿ ಇರುತ್ತೆ, ರಿಲೀಸ್ ಆಗಲ್ಲ, ಓವುಲೇಟರಿ ಡಿಸ್ಫಂಕ್ಷನ್, ಅಂಡಾಣು ರಿಲೀಸ್ ಆಗದೆ ಇರೋದೇ ಮೇನ್ ಸಮಸ್ಯೆ ಆಗಿರುತ್ತೆ ಇವರಿಗೆ. ಸೊ ದಂಪತಿಗಳು ಟೆಸ್ಟ್ಗಳಿಗೆ ಬಂದಾಗ ಎಲ್ಲ ಟೆಸ್ಟ್ಗಳು ಮಾಡಿ ಬರೀ PCOD ಮಾತ್ರ ಸಮಸ್ಯೆ, ಬೇರೆ ಏನೂ ಸಮಸ್ಯೆ ಇಲ್ಲ ಅಂದಾಗ, ಫಾರ್ ಎಕ್ಸಾಂಪಲ್ ಈ ಇತ್ತೀಚೆಗೆ ಒಂದು ದಂಪತಿಗಳು ಬಂದಿದ್ರು, ಅವರಿಗೆ ಮದುವೆ ಆಗಿ ಜಸ್ಟ್ 2 ವರ್ಷ, ಅಂದ್ರೆ ಅವ್ರು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋದೇ 1 ವರ್ಷದಿಂದ. ಸೊ 1 ವರ್ಷದಿಂದ ಟ್ರೈ ಮಾಡ್ತಾ ಇದ್ದಾರೆ, ನಿಂತಿಲ್ಲ. ಅವ್ರಿಗೆ ಎಲ್ಲೋ PCOD ಅಂತ ಡಯಾಗ್ನೋಸ್ ಆಗಿದೆ. ಅವರು ನಮ್ಮನ್ನು ಹುಡ್ಕೊಂಡು ಬಂದಿದ್ರು. ನಾವು ಟೆಸ್ಟ್ಗಳು ಮಾಡಿ ನೋಡಿದಾಗ ಅವ್ರಿಗೆ ಬೇರೆ ಏನೂ ಸಮಸ್ಯೆ ಇಲ್ಲ, ಅಂದ್ರೆ ಟ್ಯೂಬ್ಸ್ ಚೆನ್ನಾಗಿದೆ, ಗರ್ಭಾಶಯ ಚೆನ್ನಾಗಿದೆ, ಮತ್ತೆ ಓವರೀಸ್ ಅಲ್ಲಿ ಸಂಖ್ಯೆ, ಅಂಡಾಣು ಸಂಖ್ಯೆ ಜಾಸ್ತಿ ಇದೆ, ಹಾರ್ಮೋನ್ಸು ಅಂಡರ್ ಕಂಟ್ರೋಲ್, ಒಂದ್ ಸ್ವಲ್ಪ ವೆಯ್ಟ್ ಅಧಿಕವಾಗಿದ್ದಾರೆ. ಲೈಕ್ BMI normal ಆಗಿ 25 ಒಳಗಡೆ ಇರಿ ಅಂತ ಹೇಳಿದಾಗ ಅವ್ರಿಗೆ ಅರೌಂಡ್ 28 to 30 range ಅಲ್ಲಿ ಇದ್ದಾರೆ. ಹಸ್ಬೆಂಡ್ ಫ್ಯಾಕ್ಟರ್ಸು ನಾರ್ಮಲ್ ಆಗಿತ್ತು, ಮೇಲ್ ಫ್ಯಾಕ್ಟರ್ಸ್. ಇವರಿಗೆ ನಾವು ಜಸ್ಟ್ ಅಂಡಾಣು ರಿಲೀಸ್ ಆಗೋಂಗೆ ಔಷಧಿಗಳನ್ನ ಕೊಟ್ಟು ಫಾಲಿಕ್ಯುಲರ್ ಮಾನಿಟರಿಂಗ್ ಇಂದ ಅದನ್ನ ಟ್ರ್ಯಾಕ್ ಮಾಡಿ ಅಂಡಾಣು ರಿಲೀಸ್ ಆಗೋಂಗ್ ಮಾಡಿ ನ್ಯಾಚುರಲ್ ಆಗಿ ಟ್ರೈ ಮಾಡಿ ಅಂತ ಹೇಳಿದ್ವಿ, with other supportive management and weight losing tendency, ಸ್ವಲ್ಪ diet, nutrition and then exercises advice ಮಾಡಿದಾಗ within the same cycle conceive ಆಗಿ she is continuing pregnancy.
Okay.
So ಇವ್ರಿಗೇನು ದೊಡ್ಡದಾಗಿ ಏನು ಮಾಡಿಲ್ಲ, ಜಸ್ಟ್ ಅಂಡಾಣು ರಿಲೀಸ್ ಆಗೋಂಗ್ ಮಾಡಿದೀವಿ.
Okay.
Same PCOD patient, but she is moderate PCO. ಅದೇ ಇನ್ನೊಂದು ದಂಪತಿ ಅಂತ ಬಂದಾಗ ಅವರು ಮ್ಯಾರಿಡ್ ಆಲ್ಮೋಸ್ಟ್ 5 ವರ್ಷದ ಮೇಲೆ ಮ್ಯಾರೇಜ್ ಆಗಿತ್ತು. ಹೊರಗಡೆ ಹಲವಾರು ಟ್ರೀಟ್ಮೆಂಟ್ಸ್ ತಗೊಂಡು ಅವರಿಗೆ ನಿಂತಿರ್ಲಿಲ್ಲ. ಇಲ್ಲಿ ಬಂದಾಗ ನಾವು ಮತ್ತೆ ಅನಲೈಸ್ ಮಾಡಿದಾಗ she is dense PCO. ಅವ್ರಿಗೆ ಒಂದೊಂದು ಓವರಿಯಲ್ಲೂ ಮೋರ್ ದೆನ್ 30 ಫಾಲಿಕಲ್ಸ್ ಇತ್ತು, ಬೇರೆ ಏನೂ ಸಮಸ್ಯೆ ಇರಲಿಲ್ಲ. ಸೊ ಅವರಿಗೆ IVF suggest ಮಾಡಿದ್ವಿ. IVF suggest ಮಾಡಿದಾಗ ಲೈಕ್ IVF suggest ಆಗಿ ಅವರಿಗೆ ಮೇಯ್ನ್ ಆಗಿ egg quality will be compromised, ಕಡಿಮೆ ಇರುತ್ತೆ. ಸೊ IVF ಅಲ್ಲಿ ಯಾವ್ದು ಒಳ್ಳೆ ಕ್ವಾಲಿಟಿ ಎಗ್ ಇರುತ್ತೋ ಅದೇನೆ ಒಳ್ಳೆ ಭ್ರೂಣ ಮಾಡಕ್ ಸಾಧ್ಯ. ಆ ಒಳ್ಳೆ ಭ್ರೂಣಗಳನ್ನು ಹಾಕಿದಾಗ ಅವರಿಗೆ ಫಸ್ಟ್ ಸೈಕಲ್ ಅಲ್ಲೇ she conceived and almost she delivered twins also.
ಮಗು. Yes, that's nice doctor.
So ಈ ತರ PCODಯಲ್ಲಿ ಸಣ್ಣ ಟ್ರೀಟ್ಮೆಂಟ್ಗಳಿಂದ ದೊಡ್ಡ ಟ್ರೀಟ್ಮೆಂಟ್ಗಳಲ್ಲೂ ಸಕ್ಸಸ್ ಸಿಗೋ ಸಾಧ್ಯತೆ ಜಾಸ್ತಿ and couples will conceive also. Advanced treatments ಅಂತ ಬಂದಾಗ like innovative treatments or invasive treatments and acetyl, ಅಂದ್ರೆ ಲ್ಯಾಪ್ರೋಸ್ಕೋಪಿ ಅಂತ ಹೇಳ್ತೀವಿ, ಡ್ರಿಲ್ಲಿಂಗ್ ಅಂತ ಹೇಳ್ತೀವಿ. ಇವಲ್ಲದೆ ಸಿಂಪಲ್ ಆಗಿ ಮೆಡಿಕಲ್ ಮ್ಯಾನೇಜ್ಮೆಂಟ್ಸ್ ಇಂದ, ಟ್ಯಾಬ್ಲೆಟ್ಸ್ ಇಂದ, ಹಾರ್ಮೋನ್ಸ್ ಇಂದ and simple diet and exercises ಇಂದ so many things we can achieve.
Yes doctor, ಮತ್ತಷ್ಟು ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡು ಬರೋಣ. ವೀಕ್ಷಕರೇ, GarbhaGudi IVF centre ಪ್ರತಿ ತಿಂಗಳು ಕೂಡ OPD ಹಾಗೆ ಕ್ಯಾಂಪ್ಗಳನ್ನ ಕಂಡಕ್ಟ್ ಮಾಡ್ತಿರತ್ತೆ. ಬ್ರೇಕ್ನ ಬಳಿಕ ನಿಮಗೆ ಆ ಕ್ಯಾಂಪ್ಗಳ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀವಿ. ಆಯುಷ್ಮಾನ್ ಭವ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ವಿರಾಮದ ಬಳಿಕ ಆಯುಷ್ಮಾನ್ ಭವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈಗಾಗಲೇ ಹೇಳಿದ್ವಿ ಕ್ಯಾಂಪ್ಗಳ ಡೀಟೇಲ್ಸ್, ಉಚಿತ ಕ್ಯಾಂಪ್ಗಳು ಹಾಗೆ OPDಗಳ ಕ್ಯಾಂಪ್ಗಳನ್ನ ಕಂಡಕ್ಟ್ ಮಾಡ್ತಿರ್ತಾರೆ GarbhaGudi IVF ಸೆಂಟರ್ನ ವತಿಯಿಂದ ಪ್ರತಿ ತಿಂಗಳು ಕೂಡ. ಈ ತಿಂಗಳು ಕೂಡ 16ನೇ ತಾರೀಕು, 18ನೇ ತಾರೀಕು, 19ನೇ ತಾರೀಕು, 20ನೇ ತಾರೀಕು, 22ನೇ ತಾರೀಕು, 23ನೇ ತಾರೀಕು, 25ನೇ ತಾರೀಕು, 27ನೇ ತಾರೀಕು OPD ಕ್ಯಾಂಪ್ಗಳಿದಾವೆ. ಎಲ್ಲೆಲ್ಲಿ ಅಂತಂದ್ರೆ 19ನೇ ತಾರೀಕು ಶ್ರೀ ಲಕ್ಷ್ಮೀ ಆಸ್ಪತ್ರೆ ವಿದ್ಯಾನಗರದಲ್ಲಿ, ಹಾಗೆ 16ನೇ ತಾರೀಕು ಭಾರತಿ ಕ್ಲಿನಿಕ್ ಹೊಸಪಾಳ್ಯ GB ರೋಡ್ನಲ್ಲಿ, 18ನೇ ತಾರೀಕು JM ಆಸ್ಪತ್ರೆ ನೀಲಸಂದ್ರದಲ್ಲಿ, ಹಾಗೆ 20ನೇ ತಾರೀಕು ಅಮ್ಮ ಆಸ್ಪತ್ರೆ ಆನೇಕಲ್ನಲ್ಲಿ, 20ನೇ ತಾರೀಕು ಮತ್ತೊಂದು ಕಡೆ ಇದೆ ಮೇಡ್ರೆ ಆಸ್ಪತ್ರೆ ಸಂಜಯ್ ನಗರದಲ್ಲಿ, ಹಾಗೆ 22ನೇ ತಾರೀಕು ವೆಲ್ನೆಸ್ ಕ್ಲಿನಿಕ್ ಸರ್ಜಾಪುರದಲ್ಲಿ, 23ನೇ ತಾರೀಕು SM ಆಸ್ಪತ್ರೆ ಹೆಸರುಘಟ್ಟದಲ್ಲಿ, ಹಾಗೆ 25ನೇ ತಾರೀಕು ಅಭಿನವ್ ಆಸ್ಪತ್ರೆ ಮಾಗಡಿ ರೋಡ್ನಲ್ಲಿ, ಅದೇ 25ನೇ ತಾರೀಕು ರಕ್ಷಿತಾ ಆಸ್ಪತ್ರೆ ದೊಡ್ಡಬಳ್ಳಾಪುರದಲ್ಲೂ ಕೂಡ ಕ್ಯಾಂಪ್ ಇರುತ್ತೆ. 27ನೇ ತಾರೀಕು Nisarga diagnostic centre, Shri Sharada clinic camp Sanjay Nagar ಹಾಗೆ ಪಾತಪಾಳ್ಯದಲ್ಲಿ ಇರುತ್ತೆ. ಈ ಕ್ಯಾಂಪ್ಗಳ ಡೀಟೇಲ್ಸ್ ನಿಮಗೆ ಬೇಕು, ನೀಟಾಗಿ ಅಡ್ರೆಸ್ ಬೇಕು, ಎಕ್ಸಾಕ್ಟ್ ಆಗಿ ಎಲ್ಲಿರುತ್ತೆ ಅಂತ ತಿಳ್ಕೋಬೇಕು ಅಂದ್ರೆ GarbhaGudi IVF ಸೆಂಟರ್ನ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಕರೆ ಮಾಡಿ ನಿಮಗೆ ಎಲ್ಲಿ ಹತ್ರ ಆಗಿರುತ್ತೆ, ಯಾವ ಕ್ಯಾಂಪನ್ನ ನೀವು ವಿಸಿಟ್ ಮಾಡಬೇಕು ಆ ಕ್ಯಾಂಪನ್ನ ನೀವು ವಿಸಿಟ್ ಮಾಡಬಹುದು. ಜೊತೆಗೆ GarbhaGudi IVF ಸೆಂಟರ್ನ ವತಿಯಿಂದ ಈ ತಿಂಗಳು ಮಹಿಳಾ ದಿನಾಚರಣೆಯ ಅಂಗವಾಗಿ ವಿಶೇಷ ಆಫರ್ಗಳು ಕೂಡ ನಡೀತಾ ಇದೆ. ಅದರ ಒಂದು ಡೀಟೇಲ್ಸ್ ಅನ್ನ ಕೂಡ ನಿಮಗೆ ನೀಡ್ತಾರೆ. ಹಾಗೆ GarbhaGudi IVF ಸೆಂಟರ್ನಲ್ಲಿ ಚಿಕಿತ್ಸೆಯನ್ನ ಪಡೆದು ಈಗಾಗಲೇ ಮಗುವಿನ ನಗುವಿನೊಂದಿಗೆ ಅವರು ಕೂಡ ನಗ್ನಗ್ತಾ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜೊತೆ ಮಾತಾಡಬೇಕು ಅಂತ ಒಬ್ರು ಕಾಲರ್ ರೆಡಿ ಇದ್ದಾರೆ. ಪಲ್ಲವಿ ಅಂತ ತುಮಕೂರಿಂದ ಮಾತಾಡ್ಸೋಣ. ಪಲ್ಲವಿ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಪಲ್ಲವಿ ಅವರೇ, ಈಗಾಗಲೇ GarbhaGudi IVF ಸೆಂಟರ್ಗೆ ನೀವು ವಿಸಿಟ್ ಮಾಡಿದ್ದೀರಾ, ನಿಮ್ಮ ಟ್ರೀಟ್ಮೆಂಟ್ ಸಕ್ಸಸ್ ಆಗಿದೆ, ಏನ್ ಹೇಳ್ತೀರಿ? ಡಾಕ್ಟರ್ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ, ಮಾತಾಡಿ ನಿಮ್ಮ ಖುಷಿಯನ್ನ ಹಂಚ್ಕೊಳ್ಳೋದಾದ್ರೆ.
ನಮಸ್ತೆ ಮೇಡಮ್.
ನಮಸ್ತೆ ಪಲ್ಲವಿ ಅವರೇ, ಹೇಳಿ.
ಚೆನ್ನಾಗಿದ್ದೀರಾ ಮೇಡಮ್?
ಹೇಗಿದ್ದೀರಾ ಪಲ್ಲವಿ ಅವರೇ?
ಹಾಂ, ಚೆನ್ನಾಗಿದ್ದೀನಿ ಮೇಡಮ್.
ಹೇಗೆ ನಡೀತಾ ಇದೆ ನಿಮ್ಮ ಪ್ರೆಗ್ನೆನ್ಸಿ?
ಹಾಂ, ಚೆನ್ನಾಗಿದೆ ಮೇಡಮ್. ಏನೋ ನಿಮ್ಮ ದಯೆಯಿಂದ. ಹಲೋ.
ಹಾಂ, ಹೇಳಿ ಪಲ್ಲವಿ ಅವರೇ, ಕೇಳಿಸ್ತಾ ಇದೆ, ಹೇಳಿ.
ಹಾಂ, ಕೇಳಿ. ಹಾಂ, ಚೆನ್ನಾಗಿದ್ದೀನಿ ಮೇಡಮ್, ತುಂಬ ಚೆನ್ನಾಗಿದ್ದೀನಿ, ಹ್ಯಾಪಿ ಆಗಿದ್ದೀವಿ. ಏನು ಹೇಳೋದು ಸರಿ ಇಲ್ಲ ಮೇಡಮ್.
ಸರಿ,
5 ಮಂತಲ್ಲಿದೆ ಇವಾಗ.
ಕಾಲ್ ಮಾಡಿದ್ದಕ್ಕೆ Thanks Pallavi ಅವರೇ.
ಹಲೋ. ಹಲೋ, ನಾನು
ಹಲೋ.
ಹೇಳಿ ಹೇಳಿ ಪಲ್ಲವಿ.
ಕ್ಯಾಂಪಿಂದನೇ ಬಂದಿದ್ದು. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಇದೆ ಅಲ್ಲಿನ ಸ್ಟಾಫು ಪ್ರತಿಯೊಬ್ಬರು ಚೆನ್ನಾಗಿ ನೋಡ್ತಾರೆ, ಮೇಡಮ್ ಅಂತೂ ಚೆನ್ನಾಗಿ ನೋಡ್ತಾರೆ.
ಸೊ ಮೇಡಮ್ಗೆ ಏನ್ ಹೇಳ್ತೀರಾ ನಿಮ್ ಕಡೆಯಿಂದ ಡಾಕ್ಟರ್ಗೆ?
ಏನು ಹೇಳಿದ್ರು ಸಾಕಾಗಲ್ಲ ಮೇಡಮ್.
ಓಕೆ
ಅಲ್ಲಿ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಎಲ್ಲರೂ.
ಓಕೆ ಓಕೆ ಪಲ್ಲವಿ ಅವರೇ,
ಚೆನ್ನಾಗಿ ಮಾತಾಡಿ.
Thank you Pallavi ಅವರು.
thank you so much ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕೆ. ಡಾಕ್ಟರ್, ಈ ರೀತಿ ಸಕ್ಸಸ್.
ಪಲ್ಲವಿ ಅವರು ಕೂಡ ಒಂದು ಕ್ಯಾಂಪಲ್ಲಿ ಭೇಟಿಯಾಗಿದ್ದೆ ಆ್ಯಕ್ಚುಲಿ.
ಹಾ ಹ್ಮ್
ಕ್ಯಾಂಪಲ್ಲಿ ಭೇಟಿಯಾಗಿ ಆಮೇಲೆ ಅಲ್ಲಿಂದ ಗರ್ಭಗುಡಿಗೆ ಬಂದು ಟ್ರೀಟ್ಮೆಂಟ್ ಪಡೆದು ಫಸ್ಟ್ ಸೈಕಲಲ್ಲೇ ಕನ್ಸೀವ್ ಆದವರು ಅವರು.
ಹ್ಮ್ ಓ, that's nice doctor. ಮತ್ತೊಬ್ರು ಕಾಲರ್ ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ತಗೊಂಡಿರೋರು ರೆಡಿ ಇದ್ದಾರೆ ಬೆಂಗಳೂರಿಂದ, ದಿವ್ಯಾ ಅಂತ, ಅವ್ರನ್ನೂ ಮಾತಾಡ್ಸೋಣ. ದಿವ್ಯಾ ಅವರೇ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ದಿವ್ಯಾ ಅವರೇ, GarbhaGudi IVF center ನ ವಿಸಿಟ್ ಮಾಡಿ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ, ಸಕ್ಸಸ್ಫುಲ್ ಆಗಿದೆ. ಡಾಕ್ಟರ್ಸ್ ಕೂಡ ನಮ್ಮ ಜೊತೆ ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಏನ್ ಹೇಳ್ತೀರಿ ನೀವು ಈ ಸಂದರ್ಭದಲ್ಲಿ?
ನಮಗೆ ಖುಷಿಯಾಗಿದೆ ಮೇಡಮ್.
ಹ್ಮ್
ಅಂದರೆ ನಾವು IUI ಬಂದುಬಿಟ್ಟು ನಾವು ಫಸ್ಟು 2 ಸೈಕಲ್ಸ್ ನಾವು ಬೇರೆ ಕಡೆ ಮಾಡ್ಕೊಂಡಿದ್ದು, ಅದು ಸ್ವಲ್ಪ ಸಕ್ಸಸ್ ಆಗಿರಲಿಲ್ಲ.
ಹ್ಮ್
ಅದು ನೆಕ್ಸ್ಟ್ ಸೈಕಲ್ ಬಂದ್ಬಿಟ್ಟು ನಾವು ಇಲ್ಲಿ ಗರ್ಭಗುಡಿಲಿ ಫಸ್ಟ್ ಅಟೆಂಪ್ಟೇ ಮಾಡ್ಕೊಂಡಿದ್ದು, ನಮಗೆ ಫಸ್ಟ್ ಅಟೆಂಪ್ಟೇ ಪಾಸಿಟಿವ್ ರಿಸಲ್ಟ್ ಬಂದಿದ್ದು ತುಂಬ ಖುಷಿಯಾಗಿದೆ ಮೇಡಮ್.
ಓಕೆ, ಡಾಕ್ಟರ್ ಇದ್ದಾರೆ, ಮಾತಾಡಿ ದಿವ್ಯಾ ಅವರೇ.
ಹಾಂ ಹಾಂ,
ಹಾಯ್ ದಿವ್ಯಾ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ನಿಮ್ ಚೆನ್ನಾಗಿದ್ದೀರಾ? How is your baby?
Baby ತುಂಬ ಚೆನ್ನಾಗಿದ್ದಾಳೆ ಮ್ಯಾಮ್.
ಹೇಳಿ ದಿವ್ಯಾ ಅವರೇ,
ಮ್ಯಾಮ್
ಹೇಳಿ.
ಮ್ಯಾಮ್ ಅದೇ ನಮಗೆ ಇದು IUI cycle ನಮಗೆ ಸಕ್ಸಸ್ ಆಗಿದ್ದು ತುಂಬ ಖುಷಿಯಾಗಿದೆ. ಅಂಡ್ ಫಸ್ಟ್ ಅಟೆಂಪ್ಟೇ ಚೆನ್ನಾಗಿ ಆಯಿತು. ಆಮೇಲೆ ನಾವು ಬೇಬಿ ಕನ್ಸೀವ್ ಆದಾಗ್ಲಿಂದ ಬೇಬಿ ಡೆಲಿವರಿ ಆಗೋವರೆಗೂ ಯಾವ ಡಿಫಿಕಲ್ಟೀಸು ಫೇಸ್ ಮಾಡಿಲ್ಲ.
Very nice, thank you.
ತುಂಬ ಚೆನ್ನಾಗಾಯಿತು ಮ್ಯಾಮ್ ನನ್ನ pregnancy journey because of GarbhaGudi Anitha ma'am ಕಡೆಯಿಂದ ನಂದು ಪ್ರೆಗ್ನೆನ್ಸಿ ಜರ್ನಿ ತುಂಬ ಚೆನ್ನಾಗಾಯಿತು ma'am. Thank you.
Thanks Divya ಅವರೇ ಕಾಲ್ ಮಾಡಿದ್ದಕ್ಕೆ ಆ್ಯಂಡ್ ನಿಮ್ಮ ಸಂತೋಷವನ್ನು ಹಂಚ್ಕೊಂಡಿದ್ದಕ್ಕೆ.
Thank you Divya ಅವರೇ ಕರೆ ಮಾಡಿದ್ದಕ್ಕೆ. ಮತ್ತಷ್ಟು ಮಾಹಿತಿಯನ್ನ ಈ PCOS ನಿಂದ ಯಾವ ರೀತಿ infertility ಸಮಸ್ಯೆ ಆಗತ್ತೆ ಅದರ ಮತ್ತಷ್ಟು ವಿಚಾರಗಳು, ಟ್ರೀಟ್ಮೆಂಟ್ ಆಪ್ಷನ್ ಬಗ್ಗೆ ತಿಳಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಆಯುಷ್ಮಾನ್ ಭವ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿರಾಮ. ಡಾಕ್ಟರ್, ಈಗ ಲೈಫ್ ಸ್ಟೈಲ್ ಚೇಂಜಸ್ ಅನ್ನೋದು ಸಾಕಷ್ಟು ವಿಚಾರಗಳನ್ನ ನಮ್ಮಲ್ಲಿ ಚೇಂಜ್ ಮಾಡುತ್ತೆ ಅಂಡ್ ಬಾಡಿ ಹೆಲ್ತ್ನ ಕೂಡ ಚೇಂಜ್ ಮಾಡ್ತಾ ಹೋಗುತ್ತೆ. ಸೊ ಈ ಡಯಟ್ ಆಗಿರಬಹುದು, ಎಕ್ಸಸೈಸ್ ಆಗಿರಬಹುದು, PCOS ಇರುವಂತಹ ವಿಮೆನ್ ಅಲ್ಲಿ ಹೇಗೆ ಈ infertility fertility ಔಟ್ಕಮ್ ಅನ್ನ ಬದಲಿಸ್ತಾ ಹೋಗುತ್ತೆ ಡಾಕ್ಟರ್?
ಈಗ diet and exercise PCOS patients ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂತ್ಕೊಂಡು ಕೆಲಸ ಮಾಡುವಂತ ಜಾಸ್ತಿ ಆಗಿದೆ. ಈಗ ಹೊರಗಡೆ ಹೋಗೋದು, ವಾಕಿಂಗ್ ಆಗಲಿ, ಜಾಗಿಂಗ್ ಆಗಲಿ, ಎಕ್ಸಸೈಸ್ ಎಲ್ಲ ತುಂಬಾ ಕಡಿಮೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಇದು ಡಯಟ್ ಅಂತ ಹೇಳ್ತೀವಿ. ಮುಂಚೆ ಕಾಲದಲ್ಲಿ ಮನೆಯಲ್ಲೇ ಅಡುಗೆ ಮಾಡಿ ತಿಂತಾ ಇದ್ದಿದ್ದೆಲ್ಲ ಕಾಮನ್ ಇತ್ತು. ಇವಾಗ ತುಂಬಾ ಹೊರಗಡೆ ಫುಡ್ ಮೇಲೆ ಡಿಪೆಂಡೆನ್ಸ್ ಆಗಲಿ ಅಥವಾ Package foods, process foods, maida items, pizzas, burgers ಈ ಥರದ್ದೆಲ್ಲ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಈ ಥರದ್ರಿಂದ ಮೆಟಬಾಲಿಸಮ್ ಎಲ್ಲ ಎಫೆಕ್ಟ್ ಆಗಿ ವೆಯ್ಟ್ ಗೇನ್ ಜಾಸ್ತಿ ಆಗ್ತಾ ಇದೆ. ಸೊ ಈ ಥರ ವೆಯ್ಟ್ ಗೇನ್ ಆಗದೆ ತುಂಬ ಪ್ರಾಬ್ಲಮ್ ಆಗುತ್ತೆ PCOS patients ಅಲ್ಲಿ. ಸೊ ಈ ಥರ PCOS patients ನಮ್ಮ GarbhaGudi ಸೆಂಟ್ರಲ್ಲಿ ಬಂದಾಗ ಎಲ್ಲ ಶಾಖೆಗಳಲ್ಲೂ ನಾವು ಹಾಲಿಸ್ಟಿಕ್ ಅಪ್ರೋಚ್ ಅಂತ ಮಾಡ್ತೀವಿ, ಸಮಗ್ರ ವಿಧಾನ ಅಂತ ಹೇಳಿದ್ರೆ ಇವಾಗ ನಮ್ಮಲ್ಲಿ ಡಯಟಿಷಿಯನ್ ಇದ್ದಾರೆ. ಸೊ ಆ ಥರ ಪೇಷಂಟ್ಸ್ನ ನಾವು ಡಯಟಿಷಿಯನ್ ಹತ್ರ ಕಳಿಸ್ತೀವಿ. ಅವ್ರು ಯಾವ ಥರ ಆಹಾರ ಸೇವನೆ ಮಾಡಬೇಕು, ಯಾವುದು ತಿನ್ನಬಾರ್ದು ಅನ್ನೋದನ್ನ ಕರೆಕ್ಟಾಗಿ ಹೇಳ್ಕೊಡ್ತಾರೆ. ಆಮೇಲೆ ಯೋಗ ಥೆರಪಿಸ್ಟ್ ಇದ್ದಾರೆ. ಸೊ ಪರ್ಟಿಕ್ಯುಲರ್ ಯೋಗ ಯಾವ ಥರ ಮಾಡಿದ್ರೆ ಈಗ ಒಂದೊಂದು ಪರ್ಟಿಕ್ಯುಲರ್ ಇದರಲ್ಲಿ ಗರ್ಭಕೋಶಕ್ಕೆ ಬ್ಲಡ್ ಫ್ಲೋ ಎಲ್ಲ ಜಾಸ್ತಿ ಆಗುತ್ತೆ, ಆ ಥರದ್ದು ಹೇಳ್ಕೊಡ್ತಾರೆ. ಆಮೇಲೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಹೇಳ್ಕೊಡ್ತಾರೆ. ಯೂಶ್ವಲಿ PCOS patients ಅಲ್ಲಿ ಸ್ಟ್ರೆಸ್ ಲೆವೆಲ್ಸು ಜಾಸ್ತಿ ಇರುತ್ತೆ. ಸೊ ಆ ಸ್ಟ್ರೆಸ್ ಲೆವೆಲ್ಸ್ನ ಹೇಗೆ ಕಡಿಮೆ ಮಾಡಬೇಕು ಆ ಥರದನ್ನು ಹೇಳ್ಕೊಡ್ತಾರೆ. ಸೊ ಓವರ್ ಆಲ್ ಇದು ಬರೀ ಜಸ್ಟ್ ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಮಾಡಿ ಈ ಥರ ಒಂದೇ ಅಲ್ಲ. ಸೊ ಎಲ್ಲಾನು ಸಮಗ್ರ ವಿಧಾನದಲ್ಲಿ ನಾವು ಟ್ರೀಟ್ ಮಾಡ್ತೀವಿ. ಸೊ ಈ ಥರ ಆದಾಗ ಪೇಷಂಟ್ಸಲ್ಲೂ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗಿ ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಓಕೆ, ಈ ಥರ ಮಾಡಿದ್ರೆ ನಮ್ಮ ಪ್ರಾಬ್ಲಮ್ ಏನಿದೆ ಅದು ಸಾಲ್ವ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ಕಾಣಿಸ್ಕೊಳ್ಳುತ್ತೆ.
ಸಾಲ್ವ್ ಆಗುತ್ತೆ. ಎಸ್ ಡಾಕ್ಟರ್, ಈಗ PCOS ಇದ್ದಾಗ ಅವರಿಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಅನ್ನೋದು ಆಗತ್ತಾ? ನ್ಯಾಚುರಲಿ ಕನ್ಸೀವ್ ಆಗಬಹುದಾ ಅಥವಾ ART treatment recommended doctor?
PCOS ಇದ್ದಾಗ ನ್ಯಾಚುರಲ್ ಟ್ರೀಟ್ಮೆಂಟ್ ಯಾಕೆ ಆಗಲ್ಲ, ನ್ಯಾಚುರಲ್ ಆಗಿ ಯಾಕೆ ಕನ್ಸೀವ್ ಆಗಲ್ಲ? Because ಈಗ 100 ಕಪಲ್ಸಲ್ಲಿ 80% ನ್ಯಾಚುರಲ್ ಆಗೇ ಕನ್ಸೀವ್ ಆಗ್ತಿದ್ದಾರೆ. 20% ಮಾತ್ರ ಕನ್ಸೀವ್ ಆಗದೆ ಒಂದು ವರ್ಷದಲ್ಲಿ ಪ್ರಯತ್ನ ಮಾಡಿನೂ ಸತತವಾಗಿ ಕನ್ಸೀವ್ ಆಗದೆ ಟ್ರೀಟ್ಮೆಂಟ್ ಡಾಕ್ಟರ್ಸ್ ಹತ್ರ ಹೋಗ್ತಿದ್ದಾರೆ. ಸೊ ಈ 80% ದಂಪತಿಗಳಲ್ಲಿ PCOD ಸಮಸ್ಯೆ ಇಲ್ವಾ? ಇರುತ್ತೆ, ಬಟ್ ಅವ್ರದ್ದೇ ಆದ ಮೆಷರ್ಮೆಂಟ್ಸು ಇರುತ್ತೆ. ಅಂದರೆ ನಾನು ಹೇಳ್ದಂಗೆ ಮೈಲ್ಡ್ PCOD ಇಲ್ಲ ಮಾಡ್ರೇಟ್ ಇಲ್ಲ ಸಿವಿಯರ್ PCOD ಅದ್ರ ಮೇಲೇನೂ ಇರುತ್ತೆ. PCOD ಜೊತೆ ಬೇರೆ ಏನಾದರೂ ಈ ಥರ ಸಮಸ್ಯೆಗಳಿದ್ರೆ, ಅಂದರೆ ಟ್ಯೂಬಲ್ ಪೆಥಾಲಜಿ ಇತ್ತು, ಇಲ್ಲ ಗರ್ಭಾಶಯದಲ್ಲಿ ಬೇರೆ ಏನೋ ಸಮಸ್ಯೆಗಳಿತ್ತು, ಇಲ್ಲ ಮೇಲ್ ಫ್ಯಾಕ್ಟರ್ಸ್ ಇತ್ತು. ಅಂದರೆ ಈಗ ನೋಡಿ ಒಂದು ಎಕ್ಸಾಂಪಲು, ಇತ್ತೀಚೆಗೆ ಬಂದಿದ್ದೊಂದು ದಂಪತಿಗಳಲ್ಲಿ ಅವರು ಲೈಕ್ ಮದುವೆ ಆಗಿ ಮೇ ಬಿ ರಫ್ಲಿ 3 years ಇರ್ಬೋದು, ಟ್ರೀಟ್ಮೆಂಟ್ ತಗೋತಿದ್ರು, ನಮ್ಮ ಹತ್ರ ಬಂದಿದ್ರು, ಹೊರಗಡೆನೂ ಟ್ರೀಟ್ಮೆಂಟ್ಸ್ ತಗೋತಿದ್ರು. ಇಲ್ಲಿ ಬಂದಾಗ ನೋಡಿದಾಗ ಬರೀ ವೈಫಿಂದು ರಿಪೋರ್ಟ್ಸ್ ಇತ್ತು ಆ್ಯಂಡ್ ಅವ್ರ ಕಂಪ್ಲೇಂಟೇ ಅದೇ, ಇವರಿಗೆ ಸೈಕಲ್ಸ್ ರೆಗ್ಯುಲರ್ ಆಗಿ ಬರಲ್ಲ, ಸೊ ಪ್ರಾಬ್ಲಮ್ ಇರೋದೇ ಇವರಲ್ಲಿ, ಇವ್ರಿಗೆ PCOD ಸಮಸ್ಯೆ ಇತ್ತು. ಆ ಹೆಣ್ಮಗುನು ತುಂಬಾ ಡಿಪ್ರೆಸ್ ಆಗೋಗ್ಬಿಟ್ಟಿತ್ತು, ತನ್ನನ್ನು ತಾನು ಬ್ಲೇಮ್ ಮಾಡೋಕೆ ಶುರು ಆಗೋಗಿತ್ತು. ಅಂದ್ರೆ ನನ್ನಿಂದಾನೇ ಮಕ್ಕಳಾಗ್ತಿಲ್ಲ ಅನ್ನೋದು she has accepted. ಸರಿ ಅಂದ್ಬಿಟ್ಟು ನಾವು ಮತ್ತದೆಲ್ಲ ನೋಡಿ ಎಕ್ಸ್ಪ್ಲೇನ್ ಮಾಡಿ ಟೆಸ್ಟ್ಗಳು ಮಾಡಿ, ಇಬ್ರು ಟೆಸ್ಟ್ಗಳು ತುಂಬಾ ಇಂಪಾರ್ಟೆಂಟ್ ಅಂತ ನೋಡಿ ಇವ್ರಿಗೆ ಸ್ಕ್ಯಾನ್ ಮಾಡಿ ನೋಡಿದಾಗ ಅಂತ ಸಿವಿಯರ್ PCOD ಏನೂ ಇಲ್ಲ.
ಇರಲಿಲ್ಲ,
Like it was like moderate, but cycle ಸ್ವಲ್ಪ ಇರೆಗ್ಯುಲರ್ ಆಗಿತ್ತು ಅಷ್ಟೇ. ಸೊ ಮತ್ತೆ ಎವ್ಯಾಲ್ಯೂಯೇಟ್ ಮಾಡಿದಾಗ ಹಸ್ಬೆಂಡ್ ಫ್ಯಾಕ್ಟರ್ಸು ಇತ್ತು, ಮೇಲ್ ಫ್ಯಾಕ್ಟರ್ಸ್ ಅಂದ್ರೆ ತುಂಬಾ ಕಡಿಮೆ, ಸಿವಿಯರ್ ಓಟ್ಸ್ ಅಂತ ಹೇಳ್ತೀವಿ. ಸೊ ಸಿವಿಯರ್ ಅಂದ್ರೆ ಕೌಂಟ್ ತುಂಬಾ ಕಡಿಮೆ, 0 ನಾರ್ಮಲ್ ಸ್ಪರ್ಮ್ಸು, Zero ಚಲನಶಕ್ತಿ ಇರೋದು.
ಕಮ್ಮಿ. Okay.
ಸೊ ಈ ಥರ ಇರುತ್ತೆ. ಸೊ PCODಯಲ್ಲಿ ನ್ಯಾಚುರಲ್ ಆಗು ಕನ್ಸೀವ್ ಆಗ್ಬೋದು, ಮೈಲ್ಡ್ ಟ್ರೀಟ್ಮೆಂಟ್ಸಲ್ಲಿ ಕನ್ಸೀವ್ ಆಗ್ಬೋದು, ಮಿನಿಮಲ್ ಲೈಫ್ ಸ್ಟೈಲ್ ಚೇಂಜಸಲ್ಲಿ ಕನ್ಸೀವ್ ಆಗ್ಬೋದು. ಅಲ್ಲ, ವೆಯ್ಟ್ ಲೂಸಿಂಗ್ ಟೆಂಡೆನ್ಸಿ ಅನ್ನೋದು ಬರಬೇಕು. ಸೊ ಇವಾಗ ನಾನು ಲೈಕ್ 70 kgs ಇರೋರು ಆಲ್ ಆಫ್ ಎ ಸಡನ್ ನೀನು ಒಂದು 3 ಮಂತ್ಸಲ್ಲಿ 50 kgs ಆಗ್ಬಿಡು ಅಂದರೆ ಸಾಧ್ಯ ಇಲ್ಲ. ಬಟ್ ಆ ಟೆಂಡೆನ್ಸಿ ಬಂತು ಅಂದರೆ they will conceive naturally. Plus ಇದರಲ್ಲೂ ಈ ಎಫರ್ಟ್ಸಲ್ಲೂ ಕನ್ಸೀವ್ ಆಗದೇ ಇರೋಂಥವ್ರಿಗೆ ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಡೆಫಿನೆಟ್ಲಿ ಬೇಕಾಗುತ್ತೆ.
Yes doctor, thank you so much. ಇವತ್ತಿನ ಕಾರ್ಯಕ್ರಮದಲ್ಲಿ PCOS ಹೇಗೆ fertility ನ ಅಫೆಕ್ಟ್ ಮಾಡುತ್ತೆ ಆ್ಯಂಡ್ ಅದಕ್ಕಿರುವಂತಹ ಟ್ರೀಟ್ಮೆಂಟ್ ಏನು, ವಿತ್ ರೈಟ್ ಗೈಡೆನ್ಸ್ ಆರಾಮಾಗಿ ಅವರು ಮಗು ಮಾಡ್ಕೋಬಹುದು ಈವನ್ ವಿತ್ PCOS ಅನ್ನೋದನ್ನು ತಿಳಿಸ್ಕೊಟ್ರಿ. Thank you so much ಇಬ್ಬರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆಯುಷ್ಮಾನ್ ಭವ ಕಾರ್ಯಕ್ರಮ.